ಬೇಲೂರು ತಾಲೂಕಿನ ಅರೇಹಳ್ಳಿ ಭಾಗದಲ್ಲಿ ಕಾಡಾನೆಗಳ ಹಾವಳಿ ಮುಂದುವರೆದಿದ್ದು ಕಳೆದ ರಾತ್ರಿ ಕಡೆಗರ್ಜೆ ಗ್ರಾಮದ ಆನಂದ್ ಕೇಟಿ ಅವರಿಗೆ ಸೇರಿದ ಜಮೀನಿನಲ್ಲಿ ಸುಮಾರು 10ಕ್ಕೂ ಹೆಚ್ಚಿನ ಕಾಡಾನೆಗಳ ಗುಂಪು ದಾಂದಲೆ ಎಬ್ಬಿಸಿ ಅಪಾರ ಪ್ರಮಾಣದ ಅಡಿಕೆ, ಕಾಫಿ ಹಾಗೂ ಇನ್ನಿತರೆ ಗಿಡಗಳನ್ನು ಹಾನಿ ಮಾಡಿದ ಘಟನೆ ವರದಿಯಾಗಿದೆ. ಈ ವೇಳೆ ಸುದ್ದಿಗಾರರೊಂದಿಗೆ ಕೃಷಿಕರಾದ ಆನಂದ್ ಕೇಟಿ ಮಾತನಾಡಿ, ಜೀವನೋಪಾಯಕ್ಕಾಗಿ ಕೃಷಿಯನ್ನೇ ಅವಲಂಬಿಸಿ ಕಳೆದ ಐದಾರು ವರ್ಷಗಳಿಂದ ಬ್ಯಾಂಕಿನಲ್ಲಿ ಸಾಲ ಪಡೆದು ಅಡಿಕೆ, ಕಾಫಿ, ಸಿಲ್ವರ್ ಸೇರಿದಂತೆ ಇನ್ನಿತರೆ ಗಿಡಗಳನ್ನು ನೆಟ್ಟು ಪೋಷಿಸಿ ಫಸಲು ಕೊಡುವ ಹಂತಕ್ಕೆ ಬಂದಾಗ ಕಾಡಾನೆಗಳು ಏಕಾಏಕಿ ಬಂದು ಸಾವಿರಾರು ಮೌಲ್ಯದ ಬೆಳೆಗಳನ್ನು ಈ ರೀತಿ ಧ್ವಂಸ ಮಾಡಿದರೆ ನಾವು ಹೇಗೆ ಜೀವನ ಮಾಡೋದು? ಬಿಸಿಲು ಮಳೆ ಎನ್ನದೇ ಕಷ್ಟಪಟ್ಟು ಸಾಕಿದ ಗಿಡಗಳು ಹಾನಿಯಾಗೋದನ್ನ ನೋಡಿದ್ರೆ ಕೃಷಿ ಜೀವನದ ಮೇಲೆ ಜಿಗುಪ್ಸೆಯಾಗುತ್ತೆ. ಈ ಹಿಂದೆಯೂ ಮೂರ್ನಾಲ್ಕು ಬಾರಿ ಕಾಡಾನೆಗಳು ಜಮೀನಿನಲ್ಲಿ ದಾಳಿ ನಡೆಸಿ ಬಹಳಷ್ಟು ಗಿಡಗಳನ್ನು ಹಾನಿ ಮಾಡಿದ್ದು ಪರಿಹಾರಕ್ಕಾಗಿ ಅರ್ಜಿ ನೀಡಿದ್ರೂ ಯಾವುದೇ ಪರಿಹಾರ ಬಂದಿಲ್ಲ. ಕಳೆದ 2 ವಾರಗಳಿಂದ ಸುಮಾರು 15ಕ್ಕೂ ಅಧಿಕ ಕಾಡಾನೆಗಳು ಇಲ್ಲಿಯೇ ಬೀಡು ಬಿಟ್ಟಿವೆ. ಇಲ್ಲಿ ಸುತ್ತಮುತ್ತ ಕಾಡಾನೆಗಳ ದಿನನಿತ್ಯದ ಹಾವಳಿ ನೋಡಿದ್ರೆ ಜಮೀನಿಗೆ ಕಾಲಿಡಲು ತುಂಬಾ ಭಯವಾಗುತ್ತೆ. ನಮಗೆ ಕಾಡಾನೆಗಳ ಹಾವಳಿಯಿಂದ ಶಾಶ್ವತ ಪರಿಹಾರ ಒದಗಿಸಿ, ಇಲ್ಲ ನಮ್ಮ ಜಮೀನನ್ನ ಸರ್ಕಾರವೇ ಇಟ್ಟುಕೊಳ್ಳಲಿ ಎಂದು ತಮ್ಮ ಅಳಲನ್ನ ತೋಡಿಕೊಂಡರು. HCN news, Belur.
ಜನವರಿ ಟೈಮಲ್ಲಿ ಬಂದಿತ್ತು. ಆವಾಗಲೂ ಸರ್ ಸುಮಾರು ಒಂದು 100-200 ಗಿಡ ಹಾಳು ಮಾಡಿ ಹೋಗಿತ್ತು. ಆವಾಗಲೂ ಪರಿಹಾರಕ್ಕೆ ಅಪ್ಲಿಕೇಶನ್ ಹಾಕಿದೆ, ಏನು ಬರಲಿಲ್ಲ, ಏನು ಪ್ರಯೋಜನ ಆಗಲಿಲ್ಲ. ಬರ್ತಾರೆ ಹೋಗ್ತಾರೆ. ಈ ಟೈಮಲ್ಲಿ ಬೆಳಗಿಂದ ಕಾಲ್ ಮಾಡ್ತಿದ್ದೀನಿ, ಒಬ್ಬರು ಪತ್ತೆ ಇಲ್ಲ. ಎಂತ ಏನು ಮಾಡೋದಂತಾನೆ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ತುಂಬಾ ಮನಸ್ಸಿಗೆ ಬೇಜಾರ, ಜೀವನ ಬೇಡ, ಜೀವನನೇ ಬೇಡ ಅಂತ ಆ ಥರ ಆಗೋಗಿದೆ ನಮ್ಗೆ. ಇದನ್ನೇ ನಂಬ್ಕೊಂಡು ಬದುಕು ನಮ್ಮ ಗತಿಯೇನು, ಇದಕ್ಕೆ ಯಾರು ಹೊಣೆ ಅಂತ ಗೊತ್ತಾಗ್ತಾ ಇಲ್ಲ, ಆಯಿತಾ. ಹಾಗಾಗಿ ತೊಗೋಬೇಕು ಅವರೇ, ಅವ್ರ ಸರ್ಕಾರದವರೇ, ಇಲ್ಲ ಫಾರೆಸ್ಟ್ ಅವರೇ ತೊಗೋಬೇಕು. ಇಲ್ಲಾಂದರೆ ಇದಕ್ಕೇನಾದರೂ ಒಂದು ಸರಿಯಾದ ಒಂದು ಪರಿಹಾರ ಇಲ್ಲ ಇದಕ್ಕೊಂದು ನೆಲೆ ಕೊಡಬೇಕು. ಸುಮ್ಮನೆ ಈ ಥರ ಹೋಗೋದು ಬರೋದು ಮಾಡ್ತಾಯಿದ್ರೆ ನಮ್ಮ ಗತಿಯೇನು? ನಮ್ಮ ಜೀವದ ಮೇಲೆ ಇದೇ ಇಲ್ವಲ್ಲ, ಆಸೆನೇ ಇಲ್ಲವಲ್ಲ, ಆ ಥರ ಆಗೋಗಿದೆ. ಬದುಕೋಕ್ಕೆ ಆಗ್ತಾ ಇಲ್ವಲ್ಲ ನಮ್ಮ ಕೈಲಿ.